ಒಬ್ಬ ಒಂದು ರಾಜ್ಯದಲ್ಲಿ ಆತ್ಮೀಯನಾದ ಮಂತ್ರಿ ರಾಜನಿಗೆ, ಆ ರಾಜ ಮಂತ್ರಿ ಇಬ್ರು ಬಹಳ ಗೆಳೆಯರಿದ್ದಂಗಿದ್ರು. ಅವರು ಪ್ರತಿ ದಿವಸ ಸಂಜೆ ಅರಮನೆ ಬಿಟ್ಟು ಕೋಟೆ ದಾಟಿ ಪಕ್ಕದಲ್ಲಿ ಒಂದು ಪುಟ್ಟ ಕಾಡಿತ್ತು, ಆ ಕಾಡೊಳಗೆ ಹೋಗ್ತಿದ್ರು ಸುಮ್ಮನೆ ವಾಯುವಿಹಾರ ಮಾಡಲಿಕ್ಕೆ, ವಾಕಿಂಗ್. ಒಂದು ದಿವಸ ಇಬ್ರು ಯಾವುದೋ ವಿಷಯ ಮಾತಾಡ್ತಾ ಮಾತಾಡ್ತಾ ಹೊರಟ್ರು. ಈ ಮಂತ್ರಿ ಒಂದು ಅಭ್ಯಾಸ ಇತ್ತು, ಏನಂದ್ರೆ ಯಾರು ಏನಾರ ಹೇಳಿದ್ರು ಒಳ್ಳೇದೇ ಆಯ್ತು ಅಂದ್ಬಿಡು, ನಾವು ಇನ್ನೇನಂತಿರಲ್ಲ ಮಂತ್ರಿ, ಒಳ್ಳೇದೇ ಆಯ್ತು ಅಂತ. ಬಂದು ಯಾರಾದರೂ ಮಂತ್ರಿಗಳೇ ಅಲ್ಲಿ ಆ ಮುದುಕಪ್ಪ ಸತ್ತೋಗ್ಬಿಟ್ಟ ಅಂದ್ರೆ ಒಳ್ಳೇದೇ ಆಯ್ತು ಬಾಪ, ಒಂದ್ ದಿವ್ಸ ಹೋಗ್ಲೇಬೇಕು ಅನ್ನುವ. ಯಾರಾದರೂ ಬಂದು ಅಲ್ಲೊಂದು ಮಗು ಜನನ ಆಯ್ತು ಅಂದ್ರೆ ಒಳ್ಳೇದೇ ಆಯ್ತು, ಬೇಕು ಈ ಜಗತ್ತಿಗೆ ಏನೋ ಒಂದು ಯಾವ್ದು ಕಾರಣ ಹೇಳಿದ್ರು ಒಳ್ಳೇದಾಯ್ತು ಅಂತಿದ್ದ. ಮಹಾರಾಜ್ರು ಏನೇ ಕೇಳಿದ್ರು ಒಳ್ಳೇದಾಯ್ತು ಅನ್ನುವ. ಮಹಾರಾಜ್ರು ಹೇಳೋರು, ಮಂತ್ರಿ ಇದೊಂದು ದುರಭ್ಯಾಸ ಬಿಡಯ ನೀನು, ದುರಭ್ಯಾಸ ಇದು, ಕೆಟ್ಟ ವಿಷಯ ಹೇಳಿದ್ರು ಒಳ್ಳೇದಾಯ್ತು ಅಂತೀಯಲ್ಲೋ ಅಂತ. ಇಲ್ಲ ಸ್ವಾಮಿ, ಬರ ಬಂದಾಗ್ಲೇ ಗೊತ್ತಾಗೋದು ಸಂಪದ್ಭರಿತವಾಗಿದ್ದಾಗ ನಮ್ಮ ಸುಖ ಹೆಂಗಿತ್ತು ಅಂತ, ಹೊಟ್ಟೆ ಹಸಿದಾಗ್ಲೇ ಗೊತ್ತಾಗೋದು ಅನ್ನದ ರುಚಿ ಏನು ಅಂತ, ಕಷ್ಟಪಟ್ಟೋನ್ಗೆ ಗೊತ್ತಿರೋದು ಸುಖದ ಬೆಲೆ ಏನು ಅಂತ. ಅದಕ್ಕೆ ಕಷ್ಟ ಬಂದದ್ದು ಒಳ್ಳೇದೇ ಆಯ್ತು ಅನ್ಬೇಕು ಅಂದ. ಏನೋ ನಿನ್ನ ಹಣೆ ಬರ ಕಣಯ್ಯ ಅಂತ. ಸ್ವಲ್ಪ ದೂರ ಬರ್ತೀವಿ ಅಂತ ಹೊರಟೋರು ಮಾತಾಡ್ತಾ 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 ಕಾಡನ್ ಮದ್ದಿಗೆ ಬಂದ್ಬಿಟ್ರು. ಆಮೇಲೆ ತಿರುಗಿ ನೋಡ್ತಾರೆ, ಬಂದಾರಿಯ ಮರ್ತೋಗದೆ. ಮಹಾರಾಜರಿಗೆ ದಿಗ್ಲು, ಭಯ. ಮಂತ್ರಿ ದಾರಿ ತಪ್ಪಿಸ್ಕೊಂಬಿಟ್ವಲಯ ಅಂದ. ಒಳ್ಳೇದೇ ಆಯ್ತು ಅಂದ ಅವನು. ಯೋ, ದಾರಿ ತಪ್ಪಿಸ್ಕೊಂಡ್ರೆ ಒಳ್ಳೇದಂಗಯ್ಯ ಆದದ್ದು, ಬನ್ನಿ ಸ್ವಾಮಿ ಇರಲಿ, ಪ್ರತಿ ದಿವಸ ರಾಜ್ಯಭಾರ, ನೀವು ತುಂಬ ತಲೆ ಕೆಡ್ಸ್ಕತ್ತಿದ್ರಿ, ಈಗ ತಪ್ಪಿಸ್ಕೊಂಡ್ದು ಒಳ್ಳೇದಾಯ್ತು, ಒಂದು ಗಂಟೆ ಕೂತ್ಕೊ ವಿಶ್ರಾಂತಿ ತಗೋವ ಅಂದ. ಕುಂತ್ಕೊಂಡ್ರು. ಒಂದು ಅರ್ಧ ಗಂಟೆ ಕುಂತ್ರು. ಮಹಾರಾಜ್ರಿಗೆ ಭಯ, ಮಂತ್ರಿ ಸಂತೋಷವಾಗಿ ಕುಂತವ್ರೆ. ಮಂತ್ರಿ ಹೊಟ್ಟೆ ಹಸೀತದೆ ಕಣೆ ಅಂದ್ರು. ಒಳ್ಳೇದೇ ಆಯ್ತು ಅಂದವನು. ಯೋ, ಮತ್ತೆ ಒಳ್ಳೇದಾಯ್ತು ಅಂತೇಳಿ, ನನ್ಗೆ ಹೊಟ್ಟೆ ಹಸ್ತ್ರ ಅದು ಹೆಂಗಯ್ಯ ಒಳ್ಳೇದಾಯ್ತು ಸ್ವಾಮಿ, ಆರೋಗ್ಯ ಚೆನ್ನಾಗಿರ್ತದೆ, ಉಪವಾಸ ಇರ್ಬೇಕು ಸುಮ್ಮನೆ ಅಂದ. ಅಲ್ಲೊಂದು ಮರ ಹುಡುಕ್ತಿದ್ರು ಮಹಾರಾಜರು, ಅಲ್ಲೊಂದೇ ಒಂದು ಹಣ್ಣಿತ್ತು. ಹಾ, ಒಂದು ಹಣ್ಣದೇ ಕಣೆ ಅಂದ್ರು. ಒಳ್ಳೇದೇ ಆಯ್ತು ಸದ್ಯ.